ನಮಿಸುತ್ತಾ
ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ವಿರಾಜಮಾನರಾಗಿರುವ, ಈ ಕಾರ್ಯಕ್ರಮಕ್ಕೆ ಆಶೀರ್ವಚನವನ್ನು ನೀಡಲಿರುವ ಪೂಜ್ಯರಿಯ ಪರಮಪೂಜ್ಯ ಶ್ರೀ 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 ರಾಜಶೇಖರಾನಂದ ಸ್ವಾಮೀಜಿಯವರಿಗೆ ಶ್ರೀಯುತ ವೆಂಕಟೇಶ್ ನಾಯ್ಕ್ ಇವರು ಫಲಪುಷ್ಪವನ್ನು ನೀಡುವುದರ ಮುಖೇನ ಅವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದಾರೆ. ಶ್ರೀಯುತ ವೆಂಕಟೇಶ್ ತಿಮ್ಮಯ್ಯ ನಾಯ್ಕ್, ಗೌರವಾಧ್ಯಕ್ಷರು, ಶ್ರೀ ಕೇತಪ್ಪಯ್ಯ ನಾರಾಯಣ ದೇವಸ್ಥಾನ, ಮೂಡುಭಟ್ಕಳ, ಇವರು ಫಲಪುಷ್ಪವನ್ನು ನೀಡಿ ಗೌರವಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದಾರೆ.
ಆಡಳಿತ ಮಂಡಳಿ ಸದಸ್ಯರು ಕೂಡ ಅವರ ಜೊತೆಗೆ ಜಾಯ್ನ್ ಆಗಬೇಕು.
ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಕೂಡ ಫಲಪುಷ್ಪವನ್ನು ನೀಡುವುದರ ಮುಖೇನ ಗುರುಗಳ ಆಶೀರ್ವಾದವನ್ನು ಪಡೆಯಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸರಿ ಗ ಮ ಮ ಗರಿ ಗ ಮ ಪ ದ ನಿ ಸರಿ ದ ನಿ ದ ನಿ ದ ಸರಿ ದ ನಿ ಸರಿ ಗರಿ ಸ ನಿ ರೆ ಸ ನಿ ದ ನಿ ಸರಿ ಗ ಮ ಮ ಗರಿ ದ ನಿ ರೆ ಸ ರೀಂ ತೋಂ ತ ನ ತ ರೀಂ ತೋಂ ತ ನ ದೀಂ ತೋಂ ತ ನ ದೀಂ ತೋಂ ತ Na na re no re na re na na re no re no dim dum da na da dim da na da dim dum da na da dim da na dim dum da na dim dum da na da dim da na na o da ni da da ni da na ni da na na o da ni da da ni da na ni da na na da na da di ya na da dim dum da na da dim da na dim dum da na da dim da na dim dum da na da na dim da na da dim.
Naik ಅವರು ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಶ್ರೀ ಕೇತಪ್ಪ ನಾರಾಯಣ ದೇವಸ್ಥಾನದ ಪರವಾಗಿ ಹಾಗೂ ಊರಿನವರ ಪರವಾಗಿ ಸ್ವಾಗತವನ್ನ ಬಯಸ್ತಾರೆ.
ಸರ್ವರನ್ನ ಸ್ವಾಗತಿಸುವ ಶ್ರೀಯುತ ಶ್ರೀನಿವಾಸ್ ನಾಯ್ಕ್ ಇವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಅವರಿಗೂ ಕೂಡ ಶಲ್ಯವನ್ನು ನೀಡಿ ತಿರುಮಲ್ ನಾಯ್ಕ್ ಇವರು ಶಲ್ಯವನ್ನು ನೀಡುವುದರ ಮುಖೇನ ಅವರನ್ನ ಆತ್ಮೀಯವಾಗಿ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ. ಸಚಿವರಾಗಿ, ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಆಗಿ ಕಾಗೇರಿಯವರು 10 ಜುಲೈ 1961 ಕರ್ನಾಟಕ ಸಿರ್ಸಿಯಲ್ಲಿ ಜನಿಸಿದವರು. ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಬಿಕಾಂ ಪದವಿಯನ್ನು ಮುಗಿಸಿ ಕಾಲೇಜಿನ ದಿನಗಳಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಪದಾಧಿಕಾರಿಗಳಾಗಿ, ವಿದ್ಯಾರ್ಥಿ ಸಂಘದ ಪ್ರಭಾವಿ ನಾಯಕರಾಗಿ ಅತ್ಯಂತ ಶಿಸ್ತಿನ ರಾಜಕಾರಣಿ ಶ್ರೀಯುತ ಕಾಗೇರಿಯವರು ವಿಧಾನಸಭಾ ಸ್ಪೀಕರ್ ಆದ್ಮೇಲೆ ತಮ್ಮ ಶಿಸ್ತಿಗೆ ಕೈ ಕೊಡದೆ ಸದನದಲ್ಲಿಯೇ ಯಾವುದೇ ಅಶಿಸ್ತು ಉಂಟಾಗದಂತೆ ನೋಡಿಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ವಿಧಾನಸಭಾ ಪೀಠಕ್ಕೆ ಗೌರವ ಕೊಡ್ತಾರೆ ಶ್ರೀಯುತ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ. ಪ್ರಸ್ತುತವಾಗಿ ಉತ್ತರ ಕನ್ನಡ ಜಿಲ್ಲೆಯ ಸಂಸದರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅತ್ಯಂತ ಪ್ರಭಾವಿ ರಾಜಕಾರಣಿ ಶ್ರೀಯುತ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಅಭಿಮಾನದ ಅಭಿನಂದನೆಗಳು. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ಶ್ರೀಯುತ ಸುನೀಲ್ ನಾಯ್ಕ ಅವರು, ಮಾಜಿ ಶಾಸಕರು, ಭಟ್ಕಳ ಹಾಗೂ ಹೊನ್ನಾವರ ವಿಧಾನಸಭಾ ಕ್ಷೇತ್ರದವರು, ಅವರಿಗೂ ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ಗುರುಗಳವರನ್ನ ಸನ್ಮಾನಿಸಿ ಗೌರವಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದಾರೆ.
ಭಟ್ಕಳ ಹಾಗೂ ಹೊನ್ನಾವರ ಕ್ಷೇತ್ರದ ಮಾಜಿ ಶಾಸಕರು, ಅತ್ಯಂತ ಕ್ರಿಯಾಶೀಲರು, ಸರಳತೆಯ ಪ್ರತೀಕ, ಸೌಜನ್ಯದ ರೂಪಕ, ಕ್ರಿಯಾಶೀಲತೆಯ ದ್ಯೋತಕ, ಭರವಸೆಯ ನಾಯಕ, ಯುವ ಪೀಳಿಗೆಯ ನಾಯಕ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀಯುತ ಸುನಿಲ್ ಬಿ ನಾಯಕ, ಭಟ್ಕಳ್ ಹಾಗೂ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿ ಅನೇಕ ಕಾರ್ಯಗಳನ್ನು ಮಾಡುವುದರ ಮೂಲಕ ಎಲ್ಲರ ಮನ ಮನದಲ್ಲಿ ನೆಲೆ ನಿಂತಹ ಶ್ರೀಯುತ ಸುನಿಲ್ ನಾಯಕ್ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದಾರೆ. ಹಾಗೆ ಜೊತೆಗೆ ಶ್ರೀಯುತ ರಮೇಶ್ ಕುಪ್ಪಯ್ಯ ನಾಯ್ಕ್, VSS ಬ್ಯಾಂಕಿನ GM ದಯವಿಟ್ಟು ವೇದಿಕೆ ಮೇಲ್ಗಡೆ ಬರಬೇಕು. ಶ್ರೀನಿವಾಸ್ ಶಿವರಾಮ್ ನಾಯ್ಕ್ ಹಾಗೂ ಕಾಣುವ ಭಾಗ್ಯ ಮಡಿದರೆ ವೀರ ಸ್ವರ್ಗ ಎನ್ನುವ ಧ್ಯೇಯಕ್ಕೆ ಸಂದ ಗೌರವ ಸೈನಿಕರು. ನಮ್ಮ ಸೈನಿಕರಾದಂತಹ ನಾಗೇಶ್ ರಾಮನಾಯ್ಕ ಅವರು ಕೂಡ ಈ ವೇದಿಕೆಯಲ್ಲಿ ಸನ್ಮಾನಿತರಾಗ್ತಾ ಇದ್ದಾರೆ. ಈ ಮೂವರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಅವರ ಹುದ್ದೆಗಳಿಗೆ ಅನುಗುಣವಾಗಿ ಈ ದೇವಸ್ಥಾನದ ಎಲ್ಲ ಕೈಂಕರ್ಯಗಳಲ್ಲಿ ತೊಡಗಿಸಿಕೊಂಡಂತಹ ಎಲ್ಲ ಹಿರಿಯರಿಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ನಮ್ಮ ಗುರುಗಳ ಆಶೀರ್ವಾದದೊಂದಿಗೆ ಮಾನ್ಯ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಅತ್ಯಂತ ಪ್ರೀತಿಪೂರ್ವಕವಾಗಿ ಅವರನ್ನು ಗೌರವಿಸ್ತಾ ಇದ್ದಾರೆ. ಈ ಗೌರವಕ್ಕೆ ತಾವೆಲ್ಲ ಕೂಡ ಅಭಿಮಾನದ ಅಭಿವಂದನೆಗಳನ್ನು ಸಲ್ಲಿಸಬೇಕಂತ ತಮ್ಮಲ್ಲಿ ವಿನಂತಿಸಿದ್ರು. ಹಾಗೆ ಶ್ರೀಯುತ ಶ್ರೀನಿವಾಸ್ ಶಿವರಾಮ್ ನಾಯ್ಕ ಅವರು ಕೂಡ ದಯವಿಟ್ಟು ವೇದಿಕೆ ಮೇಲ್ಗಡೆ ಹೋಗಬೇಕು. ಈ ಕಾರ್ಯಕ್ರಮದ ಅತ್ಯುತ್ತಮ ಸಂಘಟಕರು, ಭಟ್ಕಳದ ಬಿಜೆಪಿ ಘಟಕದ ನಾಯಕರು, ಹಾಗೆ ಈ ಒಂದು ಪ್ರತಿಷ್ಠಾ ಮಹೋತ್ಸವದಲ್ಲಿ ಹಗಲು ರಾತ್ರಿ ಅನ್ನದೆ ದುಡಿದು ತನ್ನನ್ನು ತಾನು ತೊಡಗಿಸಿಕೊಂಡವರು, ಭಟ್ಕಳದ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಲ್ಲದೆ ಈ ಊರಿನ ಒಂದು ದೇವಸ್ಥಾನದ ಕೈಂಕರ್ಯದಲ್ಲಿ ತನ್ನನ್ನು ತಾನು ತೊಡಗಿಸುವ ಮೂಲಕ ಅತ್ಯುತ್ತಮವಾದಂತಹ ಒಂದು ಸಂಘಟನೆಗಳನ್ನು ಮಾಡೋದ್ರ ಮುಖೇನ ಈ ಎಲ್ಲ ಕಾರ್ಯಗಳು ಕೂಡ ಸಾಂಗವಾಗಿ ಸಾಗ್ತಾ ಇದೆ. ಹಾಗಾಗಿ ಇವರೆಲ್ಲರೂ ಕೂಡ ತಮ್ಮ ಅಭಿಮಾನದ ಜೋರಾದ ಚಪ್ಪಾಳೆಯೊಂದಿಗೆ, ಗಟ್ಟಿ ಚಪ್ಪಾಳೆಯೊಂದಿಗೆ ಇವರನ್ನು ಮತ್ತೊಮ್ಮೆ ಅಭಿವಂದಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ, ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಮಾನ್ಯ ಸಂಸದರು ಈ ಬೇರೆ ಕಾರ್ಯದ ನಿಮಿತ್ತ ಹೋಗಬೇಕಾಗಿರುವುದರಿಂದ ಈ ಕಾರ್ಯಕ್ರಮದಿಂದ ನಿರ್ಗಮಿಸ್ತಾ ಇದ್ದಾರೆ. ಜೊತೆಗೆ ಮಾಜಿ ಶಾಸಕರಾಗಿದ್ದ ಶ್ರೀಯುತ ಸುನಿಲ್ ನಾಯ್ಕ ಅವರು ಕೂಡ ನಿರ್ಗಮಿಸ್ತಾ ಇದ್ದಾರೆ. ಅವರೆಲ್ಲರನ್ನ ಗುರುಗಳ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಬೀಳ್ಕೊಡ್ತಾ ಇದ್ದೇವೆ. ಅವರೆಲ್ಲರೂ ಕೂಡ ಈ ಒಂದು ಕೇತಪಾಯಿ ದೇವಸ್ಥಾನದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನು ಸಮರ್ಪಿಸ್ತಾ, ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರಾಗಿರುವಂತಹ ಇವರೆಲ್ಲರೂ ಕೂಡ ಭಗವಂತ ಇವರೆಲ್ಲರ ಅಭಿಷ್ಟಗಳನ್ನು ಈಡೇರಿಸಲಿ ಅಂತ ಕೇಳ್ಕೊಳ್ತಾ, ಶ್ರೀಯುತ ರಾಜೇಶ್ ನಾಯ್ಕ ಅವರು ಕೂಡ ಈ ಕಾರ್ಯಕ್ರಮವನ್ನು ನಿರ್ಗಮಿಸ್ತಾ ಇದ್ದಾರೆ. ಹಾಗೆ ಭಟ್ಕಳ ಘಟಕದ ಅಧ್ಯಕ್ಷರಾದ ಶ್ರೀಯುತ ಲಕ್ಷ್ಮೀನಾರಾಯಣ ನಾಯ್ಕ ಅವರು ಕೂಡ ಈ ಕಾರ್ಯಕ್ರಮವನ್ನು ನಿರ್ಗಮಿಸ್ತಾ ಇದ್ದಾರೆ. ಅವರೆಲ್ಲರನ್ನು ಕೂಡ ಬೀಳ್ಕೊಡ್ತಾ
ಎಲ್ಲರಿಗೂ ಅಭಿನಂದಿಸ್ತಾ ಮಿತ್ರರಾದ ದಿನೇಶ್ ನಾಯ್ಕರವರೇ, ಶ್ರೀಕಾಂತ್ ನಾಯ್ಕರವರೇ ಹಾಗೂ ಜಯಂತ್ ನಾಯ್ಕರೇ ಮತ್ತು ಸುಬ್ರಾಯ ದೇವಡಿಗವರೇ, ಭಾಸ್ಕರ್ ಮೊಗೇರವರೇ, ಶಂಕರ್ ಶೆಟ್ಟಿ ಅವರೇ ಮತ್ತು ನೆರೆದಂಥ ಎಲ್ಲ ವೇದಿಕೆಯಲ್ಲಿ ಆಸೀನರಾದ ಗಣ್ಯಾತಿ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವ ಶ್ರದ್ಧಾ ಭಕ್ತಿಯ ಬಂಧು ಭಗಿನಿಯರೇ, ಮುಖ್ಯವಾಗಿ ನಾವು ಏನು ಮಾತಾಡೋದು ಎಲ್ಲ, ಯಾಕಂದರೆ ಗುರುಗಳ ಆಶೀರ್ವಚನ ಕೇಳಿದ್ರಿ, ಹಾಗೆ ಕಾಗೇರಿಯವರು ಭಾಳ ಚಂದವಾಗಿ ಮಾತಾಡಿ ಹೋಗಿದ್ದಾರೆ. ನಾವು ಈ 2 ದಿನದಿಂದ ಮತ್ತು ಬರುವಂಥ ನಾಳಿನ ದಿನ ಯಾವ ರೀತಿ ಅದ್ಧೂರಿಯಾಗಿ ಶ್ರದ್ಧಾ ಭಕ್ತಿಯಿಂದ ಮುಟ್ಟಳ್ಳಿ ಜನರು ಈ ಒಂದು ಕಾರ್ಯಕ್ರಮ ಕಲಶೋತ್ಸವ ಮತ್ತು ಪ್ರತಿಷ್ಠಾಪನೆ ಪುನರ್ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನು ನಾವು ಅದ್ಧೂರಿ ಒಂದು ಕಾರ್ಯಕ್ರಮದಲ್ಲಿ ನೋಡ್ತಾ ಇದ್ದೇವೆ ಈಗ. ಯಾಕಂದರೆ ಹಬ್ಬದ ವಾತಾವರಣ ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ಈ ಮುಟ್ಟಳ್ಳಿ ಹಾಗೆ ನಾವು ಹಿಂದೆ ಕೇಳಿದ್ದೇವೆ, ಭಾಳ ಹಿಂದೆ 800 ವರ್ಷದ ಹಳೆದಾದ ಈ ಕೇತಪೈ ನಾಡ ದೇವಸ್ಥಾನ ಅಂತ ನಾವು ಸಣ್ಣವರಿರುವಾಗ ಕೇಳ್ತಾ ಇದ್ದೇವೆ. ಮುಖ್ಯವಾಗಿ ನಾನು ಎರಡೇ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ, ಜಾಸ್ತಿ ಮಾತಾಡೋದಿಲ್ಲ. ಈ ಮುಟ್ಟಳ್ಳಿ ಒಂದು ಹೆಸರಿದೆ, ನಮ್ಮ ಭಟ್ಕಳ ತಾಲೂಕಿನಲ್ಲಿ ಒಂದು ಹೆಸರಿದೆ. ಈ ಮುಟ್ಟಳ್ಳಿಯಲ್ಲಿ ಮೆರೆದಂಥ ಭಾಳಷ್ಟು ಜನ ಈ ಒಂದು ಕೇತಪೈ ನಾರಾಯಣ ಆಶೀರ್ವಾದದಿಂದ ಒಂದು ಹೆಸರನ್ನು, ಪ್ರಸಿದ್ಧಿಯನ್ನು ನಮ್ಮ ಭಟ್ಕಳ ತಾಲೂಕು ತಂದಿದ್ದಾರೆ ಅಂತ ಹೇಳಿ ತಪ್ಪಾಗಲಾರ್ದು. ಯಾಕೆಂದರೆ ಇಲ್ಲಿ ಮುಟ್ಟಳ್ಳಿ ಮಾಸ್ತಪ್ಪ ನಾಯಕರಂತ ನಾವು ಕೇಳಿದ್ದೇವೆ. ಆ ಮುಟ್ಟಳ್ಳಿ ಮಾಸ್ತಪ್ಪ ನಾಯಕರಂತ ಇಡೀ ಭಟ್ಕಳ ತಾಲೂಕು ಒಂದು ಹೆಮ್ಮೆ. ಹಾಗೇನೆ ಮುಟ್ಟಳ್ಳಿಯಲ್ಲಿ ಸಾಕಷ್ಟು ಏನು ಕೇವಲ ಒಂದೇ ಜಾತಿ ಇಲ್ಲ, ಸಾಕಷ್ಟು ಬೇರೆ ಬೇರೆ ಜಾತಿಯವರಿದ್ದಾರೆ. ಆ ಜನರು ಎಲ್ಲರೂ ಒಂದು ಶ್ರದ್ಧೆ, ಭಕ್ತಿ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡುತ್ತಿದ್ದಾರೆ ಅನ್ನೋದು ನಾವು ಬಹಳಷ್ಟು ಹಿಂದಿನಿಂದ ನೋಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಎಲ್ಲ ಜಾತಿಯವರು ಸೇರಿ ಎಲ್ಲ ಒಂದು ಭಕ್ತರು ಅತಿ ಶ್ರದ್ಧೆಯಿಂದ, ಅತಿ ವಿಜೃಂಭಣೆಯಿಂದ ಊರಿನ ಹಬ್ಬದ ವಾತಾವರಣದಲ್ಲಿ ಇದು ಈ ಒಂದು ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಕಾಗೇರಿ ಹೇಳಿದಾಗೆ ಹಿಂದೆ ಈ ಒಂದು ದೊಡ್ಡ ಈ ಥರ ಅದ್ಭುತ ಕಾರ್ಯಕ್ರಮ ಮಾಡಲಾಯಿತು. ಈಗ ಒಂದು ನಾವು ನೆನೆಸುವಂಥದ್ದು ಇವತ್ತು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೆ, ನೀವು ಭಾಗಿಯಾಗಿದ್ದೀರಿ. ಇದನ್ನು ನಮಗೆ ಮುಂದಿನ ಒಂದು ನಮ್ಮ ಪೀಳಿಗೆ ಹೇಳುವಂಥ ಒಂದು ಕಾರ್ಯಕ್ರಮ. ಅದೇ ರೀತಿ ಮುಟ್ಟಳ್ಳಿಯವರು ಈ ಒಂದು ದೇವಸ್ಥಾನ ಕೇತಪೈ ದೇವಸ್ಥಾನ ಇನ್ನು ಪುನರುಜ್ಜೀವನ ಮಾಡಲಿಕ್ಕೆ ಅವರಿಗೆ ಬೇಕಾದಷ್ಟು ಅವಕಾಶ ಇತ್ತು. ಆದರೆ ಇದು ಪುರಾತನ ತತ್ವ ಇಲಾಖೆ ಹೋದ್ರಿಂದ ಅವ್ರ ಕೈಯಲ್ಲಿಲ್ಲ. ಇದು ಈ ಒಂದು ದೇವಸ್ಥಾನ ಅದ್ದೂರಿಯಾಗಿ ಕಟ್ಟುವಂಥ ಸಾಮರ್ಥ್ಯ ಈ ಮುಟ್ಟಳ್ಳಿಯವರಿಗಿದೆ. ಆದರೆ ಏನು ಮಾಡೋದು, ಇದು ಪ್ರಾಚೀನ ಪುರಾತನ ಇಲಾಖೆ ಇರೋದ್ರಿಂದ ಕಾಗೇರಿಯವರು ತಾವು ಸಂಸದರಾದ ನಂತರ ನನಗೆ ಒಂದೆರಡು ಸಲ ಹೇಳಿದ್ರು, ಈಶ್ವರ ಇಲ್ಲೆಲ್ಲಿ ಪುರಾತನ ತತ್ವ ಇಲಾಖೆ ಯಾವ್ಯಾವುದು ದೇವಸ್ಥಾನ ಇದೆ ನನಗೆ ಕರೆಕ್ಟಾಗಿ ತಿಳಿಸ್ಬೇಕು ಮತ್ತು ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಂತ ನನಗೆ ಹೇಳಿದ್ರು. ಹಾಗೆ ನಾನು ಭಟ್ಕಳ ತಾಲೂಕಿಗೆ ಸಾಕಷ್ಟು ನಮ್ಮ ಪುರಾತನ ತತ್ವ ಇಲಾಖೆ ಇದ್ದಂಥ ಫೋಟೋಗಳನ್ನು ಮತ್ತು ಅಲ್ಲಿದ್ದ ಚರಿತ್ರೆಗಳನ್ನು ಅವ್ರಿಗೆ ತಿಳಿಸಿದೆ. ನಾನು ಸ್ವಾಮಿಗಳಲ್ಲಿ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ಈಗ ಏನು ಚೆನ್ನಭೈರಾದೇವಿಯ ಕಾಲದಿಂದಲೂ ಇಲ್ಲಿ ಕಾಲಘಟ್ಟದಲ್ಲಿ ಸಾಕಷ್ಟು ದೇವಸ್ಥಾನಗಳು ನಮ್ಮ ಸೀಮೆಯಲ್ಲಿ ಆಗಿದೆ. ಆ ಚೆನ್ನಭೈರಾಣಿ ಇಡೀ ರಾಷ್ಟ್ರಕ್ಕೆ ಒಂದು ಹೆಸರು ಬಂದಂಥ ರಾಣಿ ಅದು. ಇದು ನಮಗೆ ನಿಮಗೆಲ್ಲ ಗೊತ್ತಿರುವ ವಿಚಾರ. ನಮ್ಮ ಗೇರ್ಸಪ್ಪದಲ್ಲಿ ಅದು ರಾಜಧಾನಿ ಆಗಿತ್ತು ಅಂತ ನಾವು ಕೇಳಿದ್ದೇವೆ. ಪ್ರತಿಯೊಂದು ದೇವಸ್ಥಾನ ಶಿಲ್ಪಕಲೆಗೆ ಅಷ್ಟು ಒಂದು ಒತ್ತು ಕೊಟ್ಟು ಅದೇ ಆದ ಒಂದು ನಮ್ಮ ಶೈಲಿ, ನಮ್ಮ ಶಿಲ್ಪಕಲೆ ಶೈಲಿ ನಾವೆಲ್ಲ ಕಟ್ಬೋದು. ನೀವು ಈಗ ಯಾರೇ ಬಂದರೂ ನೀವು ಎಲ್ಲ ಕಡೆ ಹೋಗಿ ಈ ಒಂದು ಕೇತಪ್ಪ ನಾರಾಯಣ ದೇವಸ್ಥಾನ ಬಂದು ನೋಡಿ, ಆ ಕಲೆ ಒಂದು ಕಂಬ ಕಂಬದಲ್ಲಿ ಯಾವ ರೀತಿ ಕೆತ್ತನೆ ಆಗಿದೆ ಅಂದರೆ ಇದು ಅದ್ಭುತ. ಇದು ನಮಗೆ ಒಂದು ನೋಡಲೇ ನಮ್ಮ ಈ ಒಂದು ಪ್ರದೇಶದಲ್ಲಿ ಇರೋಕ್ಕೆ ನಮಗೊಂದು ಹೆಮ್ಮೆ ವಿಚಾರ. ಅದರಲ್ಲೂ ಮುಟ್ಟಲೆಯವರು ಪುಣ್ಯವಂತರು. ಈಗ ನಾವು ಮುರುಡೇಶ್ವರದಲ್ಲಿ ಬೆಳೆದಂಥವ್ರು. ಮುರುಡೇಶ್ವರದಲ್ಲಿ ನಾವು ಮುರುಡೇಶ್ವರ ದೇವಸ್ಥಾನ ನೋಡಿದೆ. ಆದ್ರೆ ಒಂದು ಪುರಾತನವಾದ ಒಂದು ಪ್ರಾಚೀನ ದೇವಸ್ಥಾನ ಇರುವುದು ಈ ಮುಟ್ಟಳ್ಳಿಯವರ ಒಂದು ಹೆಮ್ಮೆ ವಿಚಾರ. ಈ ಮುಟ್ಟಳ್ಳಿಯವರಿಗೆ ಮೂಡಭಟ್ಗಳು ಹೇಗೆ ದೇವರು ಒಳ್ಳೇದು ಮಾಡೋದು, ನಮಗೂ ಒಳ್ಳೇದು ಮಾಡಲಿ. ಮುಂದಿನ ದಿವಸದಲ್ಲಿ ಇದಕ್ಕೆ ಹೆಚ್ಚಿನ ಒಂದು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ನಾವು ನೀವು ಶೇರ್ ಮಾಡುವ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.